ಎಲ್ಲರಿಗೂ ನಮಸ್ಕಾರ. SARASWATI SARALA ADUGEಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಆರೋಗ್ಯವಾದದ್ದು ಮತ್ತು ಬಾಯಿಗೆ ಅಷ್ಟ ರುಚಿ ಕೊಡುವಂಥ ಒಂದು chutney recipeನ ತೋರಿಸ್ಲಿಕ್ಕತ್ತೀನಿ. ಅದಕ್ಕೆ ಏನೇನು ಸಾಮಾನು ಬೇಕು, ಹೆಂಗೆ ಮಾಡಿದೆ ಎಂಬುದನ್ನು ಈ ವಿಡಿಯೋದೊಳಗೆ ಈಗ ನೋಡ್ಕೊಂಬರೋಣ. ಗ್ಯಾಸ್ ಹೊತ್ತಿಸಿ ಬಾಣಲೆ ಇಟ್ಕೊಂಡಿನಿ. ಈಗ ಇದಕ್ಕೇನದ ಎರಡರಿಂದ ಮೂರು ಚಮಚ ಎಣ್ಣೆ ಹಾಕೋಣ.
ಇಲ್ಲೇ ಒಂದು ಚಮಚ ಇದಕ್ಕೆ ಹವೀಜ ಹಾಕ್ಲಿಕತ್ತೀನಿ.
ಒಂದು ಚಮಚದಷ್ಟು ಜೀರಿಗೆ ತೊಗೊಂಡಿನಿ. ಒಂದು ಸಣ್ಣ ಚಮಚ ಏನದ ಮೆಂತೆ ಕಾಳು ತೊಗೊಂಡಿನಿ. ಇದನ್ನೊಂಚೂರು ಹುರ್ಕೊಂಡಿದ್ರು ಎಣ್ಣೆ ಒಳಗೆ.
ಇಲ್ಲೇ ಮೂರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿನಿ. ಇದನ್ನೇನಿದೆ ಎಣ್ಣೆಗೆ ಹಾಕಿ ಇದನ್ನು ಸ್ವಲ್ಪ ಹುರ್ಕೊಳ್ಳೋಣ. ಈಗ
ಇಲ್ಲೇನಿದೆ ನಾಲ್ಕು ಸಣ್ಣ ಸೈಜು ಟೊಮೆಟೊ ಕಾಯಿ ತೊಗೊಂಡಿನಿ. ಇವನ್ನ ನಾಲ್ಕು ತೊಗೊಂಡಿನಿ. ಇದನ್ನೇ ಹಾಕೋಣ, ಹೆಚ್ಚಿಕೊಂಡು ತೊಳೆದು ಹೆಚ್ಚಿಕೊಂಡಿನಿ. ಇದಕ್ಕೆ ಹಾಕೋಣ. ಇಲ್ಲೇನಿದೆ ನಾನು ಒಂದು ಬಟ್ಲದಷ್ಟು ಹಸಿ ಕೊಬ್ಬರಿ ತೊಗೊಂಡಿನಿ. ಈಗ ಇದಕ್ಕೆ ಹಾಕೋಣ ಇದನ್ನ. ಇದನ್ನೇನದ ಸ್ವಲ್ಪ ಕೈ ಹಾಕೋಣ. ಇದು ಒಂದು ಹಿಡಿಯಷ್ಟು ಪುದೀನ ಅದ. ಇದನ್ನೇನಾದ್ರು ತೊಳೆದಿಟ್ಕೊಂಡಿನಿ. ಈಗ ಅದಕ್ಕೆ ಹಾಕೋಣ ಒಗ್ಗರಣೆಗೆ. ಟೊಮೆಟೊ ಎಲ್ಲ ಹುರಿದದ. ಈಗೇನಾದ್ರು ನಾನು ಇದಕ್ಕೆ ಪುದೀನ ಹಾಕೊಳಕತ್ತೀನಿ. ಒಂದು ಎಸಳಿನಷ್ಟು ಕರಿಬೇವು ಹಾಕೋಣ. ಸ್ವಲ್ಪ ಕೊತ್ತಂಬರಿ ಹಾಕೋಣ. ಇನ್ನೊಂದು ಎರಡು ನಿಮಿಷ ಕೈ ಆಡಿಸಿ ಇದನ್ನೇನಾದ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಇಲ್ಲೇ ಎಲ್ಲ ಕೈ ಆಡ್ಸ್ಕೊಂಡಿನಿ. ಈಗ ನಾನು ಏನದ ಗ್ಯಾಸ್ ಆಫ್ ಮಾಡ್ಲಿಕ್ಕತ್ತೀನಿ. ಇದು ತಣ್ಣಗಾದ್ಮೇಲೆ ಏನದ ಚಟ್ನಿ ರುಬ್ಕೊಳ್ಳೋಣ.
ಇದೇನದ ತಾಳಿಸಿದ್ದು ಎಲ್ಲ ಈಗ ತಣ್ಣಗಾಗ್ಯದ. ಈಗ ಇದನ್ನೇನದ ರುಬ್ಕೊಂಡು ಬರೋಣ.
ಜಾರಿಗೆ ಏನದ ನಾ ಒಂದು ಸಣ್ಣ ತುಂಡು ಬೆಲ್ಲ ಹಾಕೊಳಕತ್ತೀನಿ. ಹಿಂಗೆ ಹಾಕೊಳ್ಳೋಣ. ಇಲ್ಲಿ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕೊಳಕತ್ತೀನಿ. ಈಗೇನದ ತಾಳ್ಸ್ಕೊಂಡಿರ್ತೀವಲ್ಲ ಇದನ್ನೆಲ್ಲ ಹಾಕೊಂಡು ಟೊಮೆಟೊಕಾಯಿ, ಪುದೀನ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಎಲ್ಲನೂ ಏನದ ಇದಕ್ಕೆ ಹಾಕೋಣ. ಇಲ್ಲೇ ಎಲ್ಲ ಹಾಕ್ಕೊಂಡಿನಿ. ಮೊದ್ಲು ಹಂಗೆ ರುಬ್ಕೊಳ್ಳೋಣ, ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ ಅಂತ. ಇದು ಚಟ್ನಿ ಹಿಂಗೆ ರುಬ್ಬಿನಿ, ಇಷ್ಟು ಗಟ್ಟಿದ. ಈಗ ಇದಕ್ಕೇನದ ಒಂದು ಕಾಲು ವಾಟ್ಗಾದಷ್ಟು ನೀರು ಹಾಕೋಣ. ಇದು ನೋಡ್ರಿ ಚಟ್ನಿ ರೆಡಿ ಆಯ್ತು. ಇದೇನದ ಇಷ್ಟು ಗಟ್ಟಿದ. ಸ್ವಲ್ಪ ನೀರು ಹಾಕೋಬೇಕು. ನೀರು ಹಾಕೊಳ್ಳಿದ್ರು ನಡೀತದೆ, ಭಾಳ ಗಟ್ಟಿ ಆಗ್ತದಂತ ಒಂಚೂರು ನೀರು ಹಾಕೊಂಡ್ರೆ ಇಷ್ಟು ಕರೆಕ್ಟ್ ಆಗ್ತದೆ, ಎಲ್ಲದಕ್ಕೂ ಹಚ್ಕೊಳಕ್ ಬರ್ತದೆ. ಈಗ ಇದಕ್ಕೇನದ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ.
ನೋಡಿದ್ರಲ್ಲ, ಚಟ್ನಿ ಮಾಡೋದು ಎಷ್ಟು ಈಜಿ ಅದ ಮತ್ತು ಅಷ್ಟೇ ಟೇಸ್ಟ್ ಇರ್ತದೆ ಇದು. ಬಾಯಾಗಂತೂ ಭಾಳ ರುಚಿ ಇರ್ತದೆ. ನಿಮಗೆ ಅನ್ನಕ್ಕೆ, ಚಪಾತಿ, ಭಕ್ರಿ ಎಲ್ಲದಕ್ಕೂ ನೀವು ಊಟ ಮಾಡ್ಬೋದು. ಇದನ್ನು ದೋಸೆ, ಇಡ್ಲಿ ಸತೇಕ ಹಚ್ಕೊಂಡು ಊಟ ಮಾಡ್ಬೋದು.
ಇದು ನೋಡ್ರಿ, ಚಟ್ನಿ ಅಷ್ಟು ರುಚಿ ಆಗ್ತದೆ. ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.